ನಾನು ನಿಮ್ಮ ಪ್ರೀತಿಯ ಹಾಲು ಬಟ್ನೂರೆ, U K H B tractor channel owner. Live ಬರೋಂಥವ್ರು live ಬರ್ಬೋದು. ನಮ್ಮ ವಿಡಿಯೋ ಹೆಂಗೆ ಆಗತ್ತವಪ್ಪ ತಿಳಿಸ್ರಿ. ವಿಡಿಯೋದಾಗ ತಪ್ಪಿದ್ರೆ ಕ್ಷಮೆ ಇರಲಿ. ಮತ್ತು ನಿಮ್ಗೆ ಕೊಡುವಂಥ ಸೆಕೆಂಡ್ ಹ್ಯಾಂಡ್ ವಾಹನಗಳು ಅವ್ರದ ಫೋಟೋ ಮಾಹಿತಿ ಅಟ್ಟ ಕಳಿಸ್ಕೊಡ್ರಿ. ಈ ತೊಡೆ ಮಂದಿ ಏನು ಮಾಡ್ತಾರಪ್ಪ ಅಂದ್ರೆ ವಾಟ್ಸಪ್ದಾಗ ಫೋಟೋ, ಮಾಡಲ, ರೇಟ ಅಷ್ಟು ಹಾಕ್ತಾರೋ, ಅದ್ರ ಪೇಪರ್ಸ್ ಅದಾವ ಇಲ್ಲೋ ಮತ್ತು ಅದ್ರ ಲೊಕೇಶನ ಏನೂ ಹಾಕುವಾರು ಸರಿಯಾಗಿ ಮಾಹಿತಿ. ಅದಕ್ಕೆ ನಿಮ್ಗೆ ಲೈವ್ ಬಂದು ತಿಳ್ಸಾಕತ್ತೀನಿ. ನಿಮ್ಮ ಎಲ್ಲಾರ ನಿಮ್ಮ ಗೆಳೆಯರು ಸೆಕೆಂಡ್ ಹ್ಯಾಂಡ ವಾಹನ ಕೊಡೋದು ಅಂದ್ರೆ ನಮ್ಮ ನಂಬರ್ ಕಳಿಸ್ಕೊಡ್ರಿ. ಯಾವುದೇ ಏಜೆಂಟ್ರ ಹತ್ರ ಕಳಿಸ್ಬೇಡ್ರಿ. ಡೈರೆಕ್ಟ್ ನಾವು ಯೂಟ್ಯೂಬ್ನಾಗ ಹಾಕ್ತೀವಿ. ತೊಗೊಂತಾರೆ ಬಂದು ನಿಮ್ಮ ಗಾಡಿಗಳನ್ನು ನಿಮ್ಮ ಮನೆಗೆ ಬಂದು ಚೆಕ್ ಮಾಡಿ ತೊಗೋತಾರ. J C B three D ಎಕ್ಸನ ಎರಡು ಸಾವಿರದ ಹದಿನಾಲ್ಕರ ಮಾಡಲ ಯಾವ್ರೆ ಬಂದು ಅಂದ್ರೆ ಕಳಿಸ್ತೇನು. ನಿಮ್ಗೆ ಬೈಕ್ ವಿಡಿಯೋ ಬೇಕಂದ್ರೆ ಬೈಕ್ ವಿಡಿಯೋ ಭೀ ಹಾಕ್ತೀನಿ ಚಾನಲ್ದಾಗ. ಟ್ಯಾಕ್ಟ್ರ್ ಬೇಕಂದ್ರೆ ಟ್ಯಾಕ್ಟ್ರ್ ಹಾಕ್ತೀನಿ. ಜೆ ಸಿ ಬಿ ಬೇಕಾದ್ರೆ ಜೆ ಸಿ ಬಿ, ಟ್ರಾಲಿಗಳು ಬೇಕಾದ್ರೆ ಟ್ರಾಲಿಗಳು. Gautam N H Gautam N R ಅಣ್ಣ, ಎರಡು ಸಾವಿರದ ಹದಿನಾಲ್ಕರ ಮಾಡಲ್ ಜೆ ಸಿ ಬಿ ಯಾವ ಬಂದಿಲ್ಲ ಈಗ. ಬಂದು ಅಂದ್ರೆ ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತೀನಿ.
ಲೈವ್ ಬರೋಂಥವ್ರು ಲೈವ್ ಬಂದು ಕೇಳ್ಬೋದು, ಯಾವ ಗಾಡಿ ವಿಡಿಯೋ ಬೇಕು ನಿಮ್ಗೆ. ಸಂತು ಜೈನಾಪುರ್ ಹುಡುಗ ಅಣ್ಣ, ಬೈಕ ವಿಡಿಯೋ ಬೇಕಾದ್ರೆ ಸೆಕೆಂಡ್ ಹ್ಯಾಂಡ್ ಬೈಕ ಹಾಕ್ತೀನಿ ವಿಡಿಯೋ ಮಾಡಿ. ನಿಮ್ಗೆ ಯಾವ ಬೈಕ್ ಬೇಕು ಹೇಳ್ರಿ. ಯಾವ್ದು ಹೀರೋ ಕಂಪ್ನಿ ಬೇಕೋ ಏನು ಬಜಾಜ್ ಕಂಪ್ನಿ ಬೇಕೋ ಏನು ಟಿ ವಿ ಎಸ್ ಕಂಪ್ನಿ ಬೇಕೋ, ಯಾವ ಕಂಪ್ನಿ ಬೇಕು ಹೇಳ್ರಣ್ಣ. ಎಷ್ಟನೇ ಮಾಡಲ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಹುಡುಕ್ಯಾಡಿ ಯಾರನ್ನಾರು ಏಜೆಂಟ್ರನ್ನ ಕೇಳಿ. ನಿಮ್ಗೆ ಬೈಕ್ ಬೇಕಂದ್ರೆ ಯಾವ ಸೈಡ್ ಬೇಕು ಹೇಳ್ರಿ, ಆ ಸೈಡ್ದಾಗ ವಿಡಿಯೋ ಮಾಡಿ ಹಾಕ್ತೀನಿ, ತೊಗೊಂತಾರ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಅಣ್ಣ ಲೈವ್ ಯಾರು ಬರೋರು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಇದೇ ಟೈಮ್ಗೆ ಲೈವ್ ಬರ್ತೀನಿ. ಯಾರಿಗೆ ಟ್ಯಾಕ್ಟ್ರ್ ಬೇಕೋ, ಜೆ ಸಿ ಬಿ ಬೇಕೋ, ಬೈಕ್ ಬೇಕೋ, ಕಾರ್ ಗಾಡಿ ಬೇಕೋ, ಸ್ವಲ್ಪ ಯಾವ ಕಂಪ್ನಿ ಬೇಕು ಅನ್ನೋದು ಕಮೆಂಟ್ ಮಾಡಿರಿ. ಆ ಕಂಪ್ನಿಗಳದ ಏಜೆಂಟ್ರ ಹತ್ರ ಕೇಳಿ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈ ಲೈವ್ ವಿಡಿಯೋ ಮುಗಿಸ್ತಾ ಇದ್ದೀನಿ.